ಮಿತ್ರರು ರಾಜರಾಜೇಶ್ವರಿ ನಗರದಲ್ಲಿ ಒಂದು ಹೊಸ ಹೋಟ್ಲ್ ಪ್ರಯೋಗ ಮಾಡಲಿಕ್ಕೆ ಹೊರಟಿದ್ದಾರೆ. ಸೆಕ್ಷನ್ ಬಿ ಅಂತಕ್ಕಂಥ ಹೆಸರಿನಲ್ಲಿ. ನನಗೂ ಅದೇ ಕೇಳಿದೆ ಮಿತ್ರನಿಗೆ, ಏನಪ್ಪ ಇದು ಸೆಕ್ಷನ್ ಬಿ ಅಂತಂದರೆ, ದುಬೈಲಿ ಇದು ಫೇಮಸ್ ಇದೆ, ಅದಕ್ಕೆ ಇಲ್ಲಿ ಪ್ರಯೋಗ ಮಾಡ್ತಾಯಿದ್ದೀವಿ ಅಂತೇಳಿ. burger ಅದು ಇದು ಎಲ್ಲ ಲೇಟೆಸ್ಟ್, ಅದಕ್ಕೆ ಅದೇ ಆದಂಥ ಕಸ್ಟಮರ್ಸು ಕೂಡ ಇದ್ದಾರೆ. ಒಳ್ಳೇದಿದೆ, ಭಾಳ ಕಮಿಟ್ಮೆಂಟ್ ಇದ್ದಾರೆ ಮಾಡ್ತಕ್ಕಂಥದ್ದಕ್ಕೆ. ಮುಂದೆ ಅವರು ಮಾಡ್ತಕ್ಕಂಥ ಎಲ್ಲ ಬಿಸ್ನೆಸ್ಗೆ ಅವ್ರಿಗೆ ತಾಯಿ ಚಾಮುಂಡಿ ಅವ್ರಿಗೆ ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ.
ಇವತ್ತು ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಇವತ್ತು ರಾಜೇಶು ಮತ್ತು ಅವರೆಲ್ಲ ಸ್ನೇಹಿತರುಗಳು ಸೇರಿ ಭಾಳ ಅದ್ಧೂರಿಯಾಗಿ ಇವತ್ತು ಇನಾಗ್ರೇಷನ್ ಮಾಡಿದ್ದಾರೆ. ನಮ್ಮ ಯಶವಂತಪುರ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಎಸ್ ಟಿ ಸೋಮಶೇಖರ್ ಸಾಹೇಬರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅವ್ರಿಗೂ ಕೂಡ ಶುಭವನ್ನು ಕೋರಿ ಮತ್ತು ಅವ್ರಿಗೆ ತಾಯಿ ರಾಜೇಶ್ವರಿ. ಸೊ ಇದು pizza, burger ಮತ್ತು ನಾರ್ತ್ ಇಂಡಿಯನ್ ಶೈಲಿನಲ್ಲಿ ಭಾಳ
ಯಂಗ್ಸ್ಟರ್ಸ್ ಇವಾಗ.
ಯಂಗ್ಸ್ಟರು ಮುಂದೆ ಬಂದಿದ್ದಾರೆ. ಅವ್ರಿಗೆ ಬೇರೆ ಎಲ್ಲ ಸಾರ್ವಜನಿಕರು ಈ ಭಾಗದಲ್ಲಿ ಎಲ್ಲ ಸವಿ ತಿನಿಸುಗಳು ಬಂದು ಅವ್ರನ್ನ ಶುಭ ಹಾರೈಸ್ತೀನಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ನಮಸ್ಕಾರ. ನನ್ನ ಮಿತ್ರ ರಾಜೇಶ್ ಆಚಾರಿ ಮತ್ತು ನಮ್ಮ ಪ್ರಶಾಂತ್ ಸರ್ ಇಬ್ಬರು ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಅಲ್ಲೇ ವಾಸ ಮಾಡ್ತಾಯಿದ್ದಾರೆ. ಅವ್ರು ಹೊಸದಾಗಿ ಒಂದು ಇವತ್ತೇನೊಂದು ಸೆಕ್ಷನ್ ಬಿ ಕೆಫೆ ಅಂತ ಒಂದು ಹೋಟ್ಲನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಎಸ್ ಟಿ ಸೋಮಶೇಖರ್ ಗೌಡರು ಕೂಡ ಒಂದು ಈ ಸಭೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಒಂದು ಯಶಸ್ಸನ್ನು ಕೋರಿದ್ದಾರೆ. ನಮ್ಮ ರಾಜೇಶ್ ಆಚಾರಿ ಮುಂಚೆ ಯೋಗ ಪಟು ಅವರು. ಇವತ್ತು ಇಡೀ ನಮ್ಮ ಈ ಆರ್ ಆರ್ ನಗರ ಸಂಬಂಧಪಟ್ಟಂಗೆ ಎಲ್ಲ ಈ ಭಾಗದಲ್ಲಿ ಎಲ್ರಿಗೂ ಚಿರಪರಿಚಿತರಾಗಿದ್ದಾರೆ. ಎಲ್ಲ ನಮ್ಮ ರಾಜಕಾರಣಿಗಳಿರ್ಬೋದು, ಸಾಮಾಜಿಕವಾಗಿ ಎಲ್ಲ ಸುಮಾರು ಎಲ್ಲ ಎಲ್ಲರಿಗೂ ಅವರು ಪರಿಚಯರಾಗಿದ್ದಾರೆ. ಈ ಯೋಗ ಇದರಲ್ಲಿ ಸುಮಾರು ಒಂದು ಯಶಸ್ಸಿನ ಒಂದು ಉತ್ತುಂಗಕ್ಕೇರಿದ್ದಾರೆ ಅವರು. ಇವತ್ತು ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಅವರು ಯೋಗವನ್ನು ಹೇಳ್ಕೊಟ್ಟಿದ್ದಾರೆ. ಅನೇಕ ವಿ ಐ ಪಿಸ್ಗೆಲ್ಲ ಅವರು ಯೋಗವನ್ನು ಕಲಿಸಿದ್ದಾರೆ. ಅದೇ ರೀತಿ ದೇಶ ವಿದೇಶಗಳಲ್ಲಿ ಕೂಡ ಅವರು ಒಂದು ಯಶಸ್ಸನ್ನು ಗಳಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ರಾಜರಾಜೇಶ್ವರಿನಗರದಲ್ಲಿ ಇವತ್ತೊಂದು ಒಂದು ಏನು ಒಂದು ಕೆಫೆಯನ್ನು ಒಂದು ಉದ್ಘಾಟನೆ ಮಾಡಿದ್ದಾರೆ. ಅದು ಅವರಿಗೆ ಯಶಸ್ಸನ್ನು ಸಿಗಲಿ. ಇನ್ನು ಇವಾಗ ಒಂದಾಗಿರೋದು ಈ ಥರದ್ದು ಹತ್ತಾಗಲಿ ನೂರಾಗಲಿ. ಅವರ ಹೆಸರು ಮತ್ತು ಪ್ರಶಾಂತ್ ಅವರು ಅಷ್ಟೇ, ಅವರು ಪಾಪ ನಮಗೆ ತುಂಬ ವರ್ಷಗಳಿಂದ ಪರಿಚಿತರಾಗಿದ್ದಾರೆ. ಅವರು ಕೂಡ ನಮ್ಮ ಭಾಗದಲ್ಲೇ ಇದ್ದಾರೆ. ಅವರು ಕೂಡ ನಾನು ಯಶಸ್ಸನ್ನು ಈ ಸಮಯದಲ್ಲಿ ಕೇಳ್ತಾ ಅವರಿಗೆ ಯಶಸ್ಸನ್ನು ಹಾರೈಸ್ತೀನಿ. ಧನ್ಯವಾದ.
ಹಾಂ ಸರ್, ಇವತ್ತು ನಾವು ದಿನಾಂಕ ಇಪ್ಪತ್ತನೇ ತಾರೀಕು ಇಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಸೆಕ್ಷನ್ ಬಿ ಅನ್ನೋ ಒಂದು ಫ್ರಾಂಚೈಸಿ ಓಪನ್ ಮಾಡಿದ್ದೀವಿ. ಇದು Dubai U A E based franchise. ಇಲ್ಲಿ ಮೇಯ್ನ್ ಕಾನ್ಸೆಪ್ಟ್ ಬಂದು pizza, burger ಮತ್ತು ಮಾಕ್ಟೈಲ್ಸ್. ಈಗೇನು ಯೂತ್ ಏನು ಪ್ರಿಫರ್ ಮಾಡ್ತಾರೋ ಆ ರೀತಿ ಐಟಮ್ಸ್, ಸೊ ಸುತ್ತಮುತ್ತ ಇರೋ ಕಾಲೇಜು ಹುಡುಗರು ಏನು ಇಷ್ಟಪಡ್ತಾರೋ ಆ ರೀತಿ ಒಂದು ಕಾನ್ಸೆಪ್ಟಿಂದ ಮಾಡಿದ್ದೀವಿ. ಸೊ ನಮ್ಮ ಪಾರ್ಟ್ನರ್ ರಾಜೇಶ್ ಅವರು ಮತ್ತು ನಾವು ಸೇರಿಕೊಂಡು ಓಪನ್ ಮಾಡಿದ್ವಿ. ಸೊ ಇವತ್ತು ಸೋಮಶೇಖರ್ ಸರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಸೊ ಆಮೇಲೆ ಶ್ರೀನಿವಾಸ್ ಸರ್, ಸುಮಾರು ಜನ, ಶ್ರೀನಾಥ್ ಸರ್, ಆಮೇಲೆ ಅಮೃತ್ ಸರ್ ಎಲ್ಲ ಬಂದಿದ್ದಾರೆ. ಸೊ ಎಲ್ಲರೂ ಬಂದು ಕಾರ್ಯಕ್ರಮ ಅದ್ಧೂರಿಗಳಾಗಿ ಪ್ರಾರಂಭೋತ್ಸವಕ್ಕೆ ನೆರವೇ ಸಹಕರಿಸಿದ್ದಕ್ಕೆ ಧನ್ಯವಾದಗಳು.
ಫ್ರೀ ಟೈಮಲ್ಲಿ ಕೆಲವು ಟೈಮಲ್ಲಿ ಮನೇಲಿ ನಾರ್ಮಲ್ ಫುಡ್ ತಿಂತಾ ಇರ್ತಾರೆ. ಬಟ್ ಇದನ್ನು ಸ್ವಲ್ಪ ಚೇಂಜಸ್ ಬೇಕು, ಏನಾದರೂ ಹೊಸ್ದಾಗಿ ಮಾಕ್ಟೈಲ್ಸ್ ಟ್ರೈ ಮಾಡೋದು, ಇಲ್ಲ ಯಾವುದೊಂದು ಹೊಸದು burger ಯಾವುದು ಬಂದಿದ್ದರೆ ವೆಜ್ burger ಇದೆ ಮತ್ತು ಚಿಕನ್ burger ಇದೆ. ಸೊ ಈ ರೀತಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳನ್ನ ಟೇಸ್ಟ್ ಮಾಡ್ಬೋದು. ಸೊ ಇದರಲ್ಲಿ ಏನಂದರೆ ಈಗಿನ ಜನ್ರೇಷನ್ಸ್ ನಮ್ಮಂಥ ಯೂತ್ಸ್ಗಳು ತುಂಬ ಜನ ಈ ರೀತಿ ಫಾಸ್ಟ್ ಫುಡ್ಗಳನ್ನ ಅಂದರೆ ಸೇವನೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಏನಂದರೆ ಕೆಲವು ಟೈಮಲ್ಲಿ ನಾರ್ಮಲಾಗಿ ಬಾಕ್ಸ್ ಅವಾಗೆಲ್ಲ ಬಾಕ್ಸ್ ಕಟ್ಕೊಂಬರ್ತಾಯಿದ್ರು. ಇವಾಗ ಏನಂದರೆ ಈ ಥರ ಕೆಫೆಗಳಲ್ಲಿ pizza burger ಸ್ಯಾಂಡ್ವಿಚ್ಗಳನ್ನ ಸೇವನೆ ಮಾಡ್ತಿದ್ದಾರೆ. ಸೊ ನಾವು ಈ ಒಂದು ಕೆಫೆನೆಲ್ಲ ದುಬೈ ಬೇಸ್ಡ್ ಕೆಫೆ ಇದು. ಸೊ ಅಲ್ಲಿಂದ ನಮಗೆ ಇಲ್ಲಿ ಡೆಲ್ಲಿ ಮೈನ್ ಹೆಡ್ ನಮ್ಮ ಜತಿನ್ ತೋಮರ್ ಸರ್ ಹಾಗೂ ಅವರ ಟೀಮ್ ಬಂದು ನಮಗೆ ಈ ಒಂದು ಕಾನ್ಸೆಪ್ಟನ್ನ ಬೆಂಗಳೂರಲ್ಲಿ ಓಪನ್ ಮಾಡಿ ಅಂತ ಹೇಳಿದ್ರು. ಸೊ ಇದು ಇಂಡಿಯಾಗೆ ಇವಾಗ ಅದು ಬಿಗ್ಗೆಸ್ಟ್ ಈಗ ಔಟ್ಲೆಟ್ ಆಗಿದೆ ಬೆಂಗಳೂರಲ್ಲಿ. ಸೊ ಇದಾದಮೇಲೆ ನೆಕ್ಸ್ಟು ಇನ್ನು ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಓಪನ್ ಆಗ್ತಾ ಇದೆ ಈ ಒಂದು ಸೆಕ್ಷನ್ ಬಿ ಕೆಫೆ. ಸೊ ನಮ್ಮ ಹೋಪ್ ಇದೆ ಆರ್ ಆರ್ ನಗರದಲ್ಲಿ ತುಂಬ ಚೆನ್ನಾಗಿ ಓಡುತ್ತೆ, ಅಂದರೆ ಚೆನ್ನಾಗಿ ರನ್ ಆಗುತ್ತೆ ಅಂತ ನಂಬಿಕೆ ಇದೆ. ಸೊ ತುಂಬ ಜನ ಕಸ್ಟಮರ್ಸ್ ಬನ್ನಿ, ನಮ್ಮ ಒಂದು ಫುಡ್ನ ಟೇಸ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್, ಇದು ಸೆಕ್ಷನ್ ಸೆಕ್ಷನ್ ಬಿ ಅಂತ ಒಂದು ಒಂದು ಕಾನ್ಸೆಪ್ಟ್. ಸೊ ಯಾಕಂದರೆ ಯಾವತ್ತೂ ಯುನೀಕ್ ಆಗಿದ್ದರೆ ಏನೋ ಒಂದು ಡಿಫ್ರೆಂಟ್ ಆಗಿದೆ ಅಂತ ಯೂತ್ಸ್ಗಳು ಬರ್ತಾರೆ, ಆಮೇಲೆ ಕೆಲವು ಫ್ಯಾಮಿಲಿ ಮೆಂಬರ್ಸ್ಗಳು ಬರ್ತಾರೆ. ಸೊ ಈ ಯುನೀಕ್ನೆಸ್ನ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ನೇಮ್ನ ಲಾಸ್ಟು ಟೂ ತೌಸಂಡ್ ಫೋರ್ಟೀನಿಂದ ಈ ದುಬೈ ಇರ್ಬೋದು, ಸೌದಿ ಇರ್ಬೋದು, ಸೊ ಅಲ್ಲಿಂದ ಈ ಈ ನೇಮ್ ಬಂದಿದೆ. ಸೊ ನಾವು ಈಗ ಇಂಡಿಯಾದಲ್ಲಿ ಇದನ್ನು ಒಂದು ಬಿಗ್ಗೆಸ್ಟ್ ಲೆವೆಲಲ್ಲಿ ಇದನ್ನು ನಾವು ಪ್ರಮೋಟ್ ಮಾಡ್ತಾಯಿದ್ದೀವಿ. ಕೆಲವು ನಾವು ಕೆಲವು ಆಫರ್ಗಳಂದರೆ ನಾವು ಕೆಲವು ಕೆಲವಷ್ಟು ಕ್ಲಾಸ್ಗಳಲ್ಲಿ ಸೆಕ್ಷನ್ ಬಿ ಇರ್ತಾರೆ, ಬಿ ಸೆಕ್ಷನ್ ಅವ್ರು ಇರ್ತಾರೆ, ಅವ್ರಿಗೆ ಇದು ಆಫರ್ಗಳು ಕೊಡ್ತೀವಿ. ನೀವು I D card ಇದ್ದರೆ ಟ್ವೆಂಟಿ ಪರ್ಸೆಂಟ್ ಆಫ್ ಇರುತ್ತೆ. ಸೊ ಇದೊಂಥರ ಅಂತ ಮಾರ್ಕೆಟಿಂಗ್ ಅಂದರೆ ಅವ್ರಿಗೂ ಒಂಥರ ಖುಷಿ, ಓಕೆ ಕೆಲವು ಬಿ ಸೆಕ್ಷನ್ ಅಂದರೆ ಒಂದು ಪ್ರೌಡಾಗಿ ಹೇಳ್ಕೊತಾರೆ. ಸೊ ಇವೆಲ್ಲ ಒಂದು ಕಾನ್ಸೆಪ್ಟಿಂದ ನಾವು ತೊಗೊಂಡು ಇವತ್ತು ಈ ಕೆಫೆನ ಓಪನ್ ಮಾಡಿದ್ದೀವಿ. ಸರ್, ಈಗ ನಾವು ಅಟ್ ಪ್ರೆಸೆಂಟ್ ನಾವು ಇನ್ನು ಸ್ವಿಗ್ಗಿ, ಝೊಮ್ಯಾಟೊ ಇದರಲ್ಲೆಲ್ಲ ನಾವು ನೆಕ್ಸ್ಟ್ ಇನ್ನು ಒನ್ ವೀಕಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಆನ್ಲೈನ್ ಡೆಲಿವರಿ ಸಹ ಇರುತ್ತೆ ಇದು. ಕೆಲವರು ಮನೆಯಿಂದನೇ ಆರ್ಡರ್ ಮಾಡಿ ಇದನ್ನು ಸೇವನೆ ಮಾಡ್ಬೋದು ಸರ್. ಸೊ ಸಂದೇಶ ಅಂತ ಏನಂದರೆ ಕೆಲವರಿಗೆ ಫುಡ್ ಹ್ಯಾಬಿಟ್ಸ್ ಚೆನ್ನಾಗಿರುತ್ತೆ. ಸೊ ಅತಿಯಾದ ಅತಿಯಾಗೂ ಸೇವನೆ ಬೇಡ, ಲಿಮಿಟಾಗಿರಲಿ, ಬಟ್ ಫ್ರೀ ಟೈಮಲ್ಲಿ ಇದನ್ನು ನಮಗೂ ಸಪೋರ್ಟ್ ಮಾಡಿ. ಮತ್ತು ಈ ರೀತಿ ಒಂದು ಯಾರೊಂದು ಹೊಸಬ್ರು ಏನಾದರೂ ಕಾನ್ಸೆಪ್ಟ್ ತೊಗೊಂಡು ಬಂದರೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ ಸರ್.
ಪಟ್ಟು ಆಗಿದ್ದಾರೋ ಅವ್ರು ಇವಾಗ ಮಾಡಿದ ಎವ್ರಿ ಇಯರ್ ಅವ್ರು ಏನಾದ್ರು ಒಂದು ಇಂಪ್ಲಿಮೆಂಟ್ಸ್ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ರಾಜೇಶ್ ಆ್ಯಂಡ್ ಪ್ರಶಾಂತ್ ಟೀಮ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಬ್ವಿಯಸ್ಲಿ, ಅಂದರೆ ಈಗ ಮಕ್ಕಳು ಹೇಳಿದಾಗೆ ಫಸ್ಟ್ ಇವ್ರದ್ದು ಅಟ್ರ್ಯಾಕ್ಟ್ ಆಗೋದೇ ನೇಮ್. ಅದು ಶಾಪ್ ನೇಮೇನೆ ಒಂದು ಸೆಕ್ಷನ್ ಬಿ ಅಂತಂದ್ರೇ ಸಮಥಿಂಗ್ ಎಲ್ಸ್ ಏನೋ ಇರ್ಬೋದು ಸ್ಪೆಷಲ್ ಅಂತ ಅಂದ್ಕೊಂಡು ಎಲ್ಲರೂ ಅಟ್ರ್ಯಾಕ್ಟ್ ಆಗ್ತಾರೆ. ಆ ನೇಮ್ ಸೆಲೆಕ್ಟ್ ಮಾಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ಕಂಗ್ರ್ಯಾಚುಲೇಟ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾರ್ಮಲಾಗಿ ಮಕ್ಳುಗಳೆಲ್ಲ ಏನೇ ಒಂದು ಅಂದರೂ ಇಷ್ಟಪಡ್ತಾರೆ ಇಂಥದನ್ನೆಲ್ಲನೂ. ಕಾಮನ್ನಾಗಿ ಏನು ಬೇಕು ಅಂದ್ರೂ ಹೋಗೋಣ ಅಂತಾರೆ. ಸೊ ಹಾಗಾಗಿ ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಶುಭ ದಿನ. ನಾಳೆ ಇಂಟರ್ನ್ಯಾಷನಲ್ ಯೋಗ ಡೇ ಆಗಿರೋದ್ರಿಂದ ನಮ್ಮ ಇಂಟರ್ನ್ಯಾಷನಲ್ ಯೋಗ ಟೀಚರ್ ಆಗಿರುವಂಥ ರಾಜೇಶ್ ಆಚಾರ್ಯ ಅವರು ಸೆಕ್ಷನ್ ಬಿ ಅಂತ ಒಂದು ಆ, ಉಪಹಾರದ್ದು ಒಂದು ಬ್ರಾಂಚ್ ಕೆಫೆ ಓಪನ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಎಲ್ಲರಿಗೂ ಆ, ಶುಭ ಸಂದೇಶ. ಯಾರು ನಗರಲ್ಲಿರೋರೆಲ್ಲ ಅದನ್ನು ಸದುಪಯೋಗ ಪಡಿಸ್ಕೊಂಡು ಒಂದು ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ಕೆಫೆ ಆಗಿರೋದ್ರಿಂದ ಆ, ಅವ್ರಿಗೂ ಒಂದು ಒಳ್ಳೆಯದಾಗುತ್ತೆ. ಇಷ್ಟು ಸೇವೆ ಮಾಡಿರೋದ್ರಿಂದ ಆ ರಾಜೇಶ್ವರಿ ಆ, ದೇವಿಯವರು ಅವ್ರಿಗೆ ಯೋಗ ದಿನದಂದೇ ಈ ಒಂದು ಕ್ಲಿನಿಕ್ ಇದು ಕೆಫೆ ಓಪನ್ ಆಗಿರೋದು ನಿಜವಾಗ್ಲೂ ಒಂದು ಶುಭ ಸಂದೇಶ ಅಂತ ಹೇಳಿ ಅವರೆಲ್ರಿಗೂ ಒಳ್ಳೆಯದಾಗಲಿ ಅಂತ ಮನಸಾರ ಹಾರೈಸ್ತೀನಿ. ಹಾಗೂ ಕೆ ಎನ್ ಫೌಂಡೇಶನ್ನು ಸದಾ ಅವರಿಗೆ ಬೆನ್ನೆಲುಬಾಗಿ ಮುಂದಿನ ಇನ್ನೂ ಹತ್ತಾರು ಬ್ರಾಂಚ್ಗೆ ರಾಜೇಶು ಒಡೆಯನಾಗಿ ಇರೋಕ್ಕೆ ನಾವು ಆ, ಆಶಿಸ್ತೀವಿ ಹಾಗೂ ಆ, ಕೈ ಜೋಡಿಸ್ತೀವಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಧನ್ಯವಾದ.
ಸರ್, ಇದು ಸೆಕ್ಷನ್ ಬಿ ಅಂತೇಳಿ ಇದೊಂದು ವಿಶೇಷವಾದಂಥ ತಿಂಡಿ ತಿನಿಸುಗಳು, ನಮ್ಮ ಸಂಪ್ರದಾಯಕ್ಕೆ ಒಗ್ಗುವಂತಹ, ಎಲ್ಲ ಮಹಿಳೆಯರು ಮಕ್ಕಳೆಲ್ಲ ಬಂದು ಇಲ್ಲಿ ಸವಿಯುವಂತಹ ವಿಶೇಷವಾದಂಥ ತಿನಿಸುಗಳನ್ನು ನಮ್ಮ ರಾಜೇಶ್ ಅವರು ಮತ್ತು ಅವರ ಜೊತೆಯನ್ನು ಮತ್ತು ಅವರೆಲ್ಲ ಫ್ರೆಂಡ್ಸ್ ಡೆಲ್ಲಿಯಿಂದ ಬಂದಿದ್ದಾರೆ. ಈಗಾಗಲೇ ದೇಶದಲ್ಲಿ ಐದು ಬ್ರ್ಯಾಂಚಸ್ ಇದೆ. ಇದನ್ನು ಸುಮಾರು ಫೈವ್ ಹಂಡ್ರೆಡ್ ಬ್ರ್ಯಾಂಚಸ್ ಮಾಡಬೇಕು ಅಂತ ಅವ್ರು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಸೊ ಯಾಕೆ ಅಂತಂದರೆ ಅವರು ಫ್ರ್ಯಾಂಚೈಸ್ ಕೊಡ್ತಾರೆ, ಯಾರು ಬೇಕಾದರೂ ಅದನ್ನು ಆ ಒಂದು ಕ್ವಾಲಿಟಿ ಮತ್ತು ಆ ಒಂದು ಅವ್ರದ್ದೇನು ಸ್ಪೆಸಿಫಿಕೇಷನ್ ಇರುತ್ತೆ, ಆ ಸ್ಪೆಸಿಫಿಕೇಷನ್ ಪ್ರಕಾರ ಅವ್ರದ್ದೇ ಹೆಸರನ್ನು ಉಪಯೋಗಿಸ್ಕೊಂಡು ಇದನ್ನು ನಡೆಸೋ ಅಂಥ ಕಾರ್ಯಕ್ರಮ ಮಾಡಬೇಕು. ರಾಜೇಶ್ ತುಂಬ ಡೆಡಿಕೇಟೆಡ್, ಆತ ಯೋಗದಲ್ಲಿ ನಂಬರ್ ಒನ್. ಇವತ್ತು ನಮ್ಮ ತಿರುಚಿ ಸ್ವಾಮೀಜಿಗಳ ಆಶೀರ್ವಾದ, ಆತ ಜಯೇಂದ್ರಪುರಿ ಸ್ವಾಮೀಜಿಯವರ ಆಶೀರ್ವಾದ, ಭಾಳ ಎತ್ತರಕ್ಕೆ ಬೆಳೀತಾ ಇದ್ದಾನೆ ಹುಡುಗ. ಈ ಥರದ್ದು ಬ್ರ್ಯಾಂಚಸ್ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ರಾಜೇಶ್ ಆಚಾರಿ ಮಾಡಲಿ, ನಮ್ಮ ಸಪೋರ್ಟ್ ಇರುತ್ತೆ. ಮತ್ತು ಈ ಭಾಗದ ರಾಜರಾಜೇಶ್ವರಿ ನಗರದ ಎಲ್ಲ ಜನರ ಸಪೋರ್ಟ್ ಇರುತ್ತೆ ಅಂಥೇಳಿ ದೇವಿ ಆತನಿಗೆ ಒಳ್ಳೇದು ಮಾಡಲಿ ಅಂತ ನಾನು ಆಶಿಸ್ತೇನೆ. ಒಳ್ಳೇದಾಗಲಿ.
So myself, M Rajesh Achari, I am partner of this Section B uh, Bangalore Cafe, and uh, my one more partner is uh, Prashant.
And our uh, two supporting partners, one is uh, Bhavana ji and uh, Kavita madam. And uh, our uh, uh, we today we are launching our uh, first cafe in Bangalore, uh, and uh, we especially thanks to the our uh, uh, Q S R Private Limited, Section B Q S R Private Limited uh, is based on the New Delhi. And, and also uh, we thanks to Adbhut Media, they promoting our uh, uh, videos in last three years. So really uh, we are thanks to them, and we are hoping our support for upcoming years. Thank you so much.
ಎಲ್ಲ ಚೆನ್ನಾಗಿದೆ. ಇದು ಬೆಂಗಳೂರಲ್ಲಿ ಓಪನ್ ಆಗಿರೋದು ತುಂಬ ಖುಷಿಯಾಗಿದೆ. ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಟೇಸ್ಟ್ ತುಂಬ ಚೆನ್ನಾಗಿದೆ ಸರ್.
ಇದು ಟೇಸ್ಟ್ ತುಂಬ ಚೆನ್ನಾಗಿದೆ. ಆ್ಯಸ್ ಇನ್ ಫಾರಿನ್ ಫಾರಿನಲ್ಲಿ ಬರೋ ಎಲ್ಲ ಬರ್ಗರ್ಸ್ಗಿಂತ ಇದು ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ನನಗೆ ಕಾ ಇದು ಖಾರ ಇದೆ, ಅದಕ್ಕೆ ನನಗೆ ಅದು ಇಷ್ಟ ಆಗಿದೆ. ಆಮೇಲೆ ಈ ಫ್ರೈಸು ಅಷ್ಟೇ, ಪೆರಿ ಪೆರಿದು, ಆಮೇಲೆ ಚೆನ್ನಾಗಿದೆ. So it's worth for its money ಅಂತ ಹೇಳಿ.
ಚೆನ್ನಾಗಿದೆ ಟೇಸ್ಟು. ಚೀಸ್ ಚೀಸ್ ಮೆಲ್ಟ್ ಆಗಿರೋದು ಚೆನ್ನಾಗಿದೆ, ಸ್ಪೈಸು ಚೆನ್ನಾಗಿದೆ.